ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಈ ಕಡೆ ಶ್ರವಣ್ ಅಮ್ಮ ಎಲ್ಲ ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಒಂದ್ ಫೋನ್ ಬರುತ್ತೆ. ಬರ್ತಿದ್ದಾಗನೇ ಆ ಕಡೆಯಿಂದ ಅರ್ಚಕರು, ಹಲೋ ಗಣ್ಣವ್ರು ಬರ್ತಾ ಇದಾರೆ, ಗಣ್ಣವ್ರು ಹೇಳಿದ್ರಲ್ಲ ಅವರು ಬರ್ತಾ ಇದಾರೆ ಅಂತ ಹೇಳಿ ಹೇಳ್ತಾರೆ. ಆಯ್ತು ಅರ್ಚಕ್ರೆ, ಅದಕ್ಕೇನಂತೆ, ಹೇಗೂ ನಾಳೆ ಸಂಕ್ರಾಂತಿ ಹಬ್ಬ ಇದೆಯಲ್ಲ, ಅದೇ ದಿನ ಆಗ್ಬಿಡ್ಲಿ, ಒಳ್ಳೆ ಮುಹೂರ್ತನೂ ಕೂಡ, ಬಂದು ಅವತ್ತೇ ನನ್ನ ಮಗಳನ್ನ ನೋಡ್ಕೊಂಡು ಹೋಗ್ಲಿ ಅಂತ ಹೇಳಿ ಶ್ರವಣ್ ಹೇಳ್ತಾರೆ. ಆಗ್ಬೋದು ಸ್ವಾಮಿ ಆಗ್ಲಿ ಅಂತ ಹೇಳಿ ಅವರು ಕೂಡ ಆ ಕಡೆ ಫೋನ್ ಇಡ್ತಾರೆ. ಸರಿ ಅಜ್ಜಿ, ಯಾರ್ದು ಅದು ಫೋನ್ ಶ್ರವಣ್ ಅಂದಾಗ, ಅಮ್ಮ ಅಂಜುಗೆ ಗಂಡ್ ನೋಡಕ್ ಬರ್ತೀನಿ ಅಂತ ಹೇಳಿದ್ರಲ್ಲಮ್ಮ, ಅದಕ್ಕೆ ಗಣ್ಣವ್ರು ಬರ್ತಾ ಇದಾರೆ, ಹೇಗೂ ಹಬ್ಬ ಇದೆಯಲ್ಲ ಅದೇ ಇದ್ರಲ್ಲಿ ಆಗೋಗ್ಬಿಡ್ಲಿ ಅಂತ ಹೇಳ್ತಾನೆ. ಒಳ್ಳೇದು ಬಿಡು, ಈ ಸಮಯದಲ್ಲಿ ಬೇರೆ ಅವಳು ದೇವಿಯನ್ನೇ ಕಾಲ್ ಮುರ್ಕೊಂಡ್ ಕೂತಿದ್ದಾಳೋ ಹೇಗೋ ಅಂತೇಳಿ, ಹೇಗೋ ಆಗುತ್ತೆ ಬಿಡಮ್ಮ ಅಂತ ಹೇಳ್ತಾರೆ. ಅದ್ರ ಮಧ್ಯೆ ಈ ಕಡೆ ರಿಪೋರ್ಟ್ ಎಲ್ಲ ಬಂದಿರ್ತದೆ. ಜೊತೆಗೆ ಆ ಪತ್ರನ ಮುಚ್ಚಿಟ್ಟಿರ್ತಾರೆ. ಭೂಮಿ ಮತ್ತೆ ಅಜಿತ್ತು ತೋರ್ಸಿರೋದಿಲ್ಲ. ಅವನ ವೀರಣ್ಣನ ಕೇಸ್ ಏನಾದ್ರು ಮುಂದುವರ್ಸಿದ್ದೆ ಆದ್ರೆ ಕೊಲೆ ಬೆದರಿಕೆ ಹಾಕಿರೋ ಪತ್ರ. ಇವಳು ದೇವಿಯಾನಿ ಹೇಗಾದ್ರೂ ಮಾಡಿ ಈ ಪತ್ರನ ಹೊರ್ತಂದು ಬಹಿರಂಗ ಪಡಿಸ್ಬೇಕು ಅಂತ ಹೇಳಿ ಹೋಗಿ ಭೂಮಿ ಮತ್ತೆ ಅಜಿತ್ ಇಲ್ದಾಗ ಆ ಪತ್ರನ ಎತ್ಕೊಂಡ್ ಬಂದ್ಬಿಡ್ತಾಳೆ. ಎತ್ಕೊಂಡ್ ಬಂದ್ಬಿಟ್ಟು ಆ ಇದು ನೋಡಿ ಈ ಪತ್ರನ ಅಂತ ಹೇಳಿ ತೋರಿಸ್ತಾಳೆ. ಏನದು ಅಂದಾಗ ಸಂಗೀತ ಮತ್ತೆ ಭೂಮಿ ಆಶ್ಚರ್ಯವಾಗಿ, ಭೂಮಿಗೆ ಗೊತ್ತಿರುತ್ತೆ ಆದ್ರೆ ಹೇಳಿರೋದಿಲ್ಲ. ಆಶ್ಚರ್ಯವಾಗಿ ಕೇಳಿದಾಗ ಸಂಗೀತ ಅವರು ಅದಕ್ಕೆ ಹೇಳ್ತಾಳೆ, ಮರಣ ಶಾಸನ ಪತ್ರ ಅಂತಾಳೆ. ಅಜಿತ್ ಇದ್ದವನು ಈಸ್ಕೊಂಡು ಆ ಸಂದರ್ಭದಲ್ಲಿ ಸಂಗೀತನೂ ಕೂಡ, ಬೇಡ ಕಣೋ, ಯಾಕೋ ಅಜಿತ್ ಇದೆಲ್ಲ ಮೈ ಮೇಲೆ ಹಾಕೊಳ್ತೀಯ, ಬಿಟ್ಬಿಡು ಇಲ್ಲಿಗೆ ಅಂದಾಗ, ಈ ಕೆಲ್ಸ ಇಲ್ದಿದ್ರು ಪರವಾಗಿಲ್ಲ, ಏನ್ ಜೀವನ ಮಾಡಕ್ ಏನು ಇಲ್ವೇನೋ ಅಂತ ಹೇಳಿ ತಡೆ ಒಡ್ಡಕ್ ಹೋಗ್ತಾಳೆ. ಅದಕ್ಕೆ ಅಜಿತ್ ಇದ್ದವನು ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ, ಈ ಮರಣ ಶಾಸನ ಪತ್ರ ಯಾರು ಕಳಿಸಿದಾನೋ ಈ ಕೇಸಿಂದ ಹಿಂದ್ ತೆಗಿಬೇಕು, ಇಲ್ಲ ಅಂದ್ರೆ ಕೊಲೆ ಮಾಡ್ತೀನಿ ಅಂತ ಹೇಳಿ ಅವನನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಕಂಡಿಡ್ದೆ ಹಿಡಿತೀನಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಇವಳಿದ್ದವಳು ದೇವಿಯಾನಿ ತಲೆ ಗಟ್ಟಿ ಇದೆ ಅಂತ ಬಂಡಲ್ ಚಚ್ಕೋಬೇಡಪ್ಪ ಅಂತಾಳೆ. ಆದ್ರೂ ಕೂಡ ಅವ್ನ್ ಬಿಡೋಲ್ಲ ಅಂತ ಹೇಳಿ ಹೇಳ್ತಾನೆ. ಅಂದ್ರೆ ಈ ಕಡೆ ಗಂಡ್ ಬರೋಕೆ ಎಲ್ಲ ಸಡಗರ ಸಂಭ್ರಮ, ಸಂಕ್ರಾಂತಿ ಹಬ್ಬದ ಸಡಗರ ಸಂಭ್ರಮದಲ್ಲಿ ತೊಡಗಿರ್ತಾರೆ. ಎಲ್ಲ ಸಿದ್ಧತೆನೂ ಕೂಡ ಮಾಡ್ಕೊಳಕ್ಕೆ ಭೂಮಿ, ಅಜಿತ್ತು ಮತ್ತೆ ಸತ್ಯಣ್ಣ ಎಲ್ಲ ಹೊರಗಡೆ ಆ ಸಾಮಾನ್ ತರ್ಲಿಕ್ಕೆ ಅಂತ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಗಣ್ಣವ್ರು ಬರ್ತಾ ಇರ್ತಾರೆ, ಕಾರ್ ಪಂಚರ್ ಆಗ್ಬಿಡ್ತದೆ. ಅಯ್ಯೋ ಕಾರ್ ಪಂಚರ್ ಆಗ್ಬಿಡ್ತಲ್ಲ ಅಂತ ಹೇಳಿ ಹೇಳ್ತಾರೆ. ಇವ್ರು ಮೂವರು ಕೂಡ ಹೋಗ್ಬಿಟ್ಟು ಅವ್ರನ್ನ ಎತ್ತಿನ ಗಾಡಿ ಮೇಲೆ ಹತ್ತಿಸ್ಕೊಳ್ತಾರೆ. ಹತ್ತಿಸ್ಕೊಂಡು ಭೂಮಿ ಹುಬ್ಳಿ ವೇಷ ಧರಿಸಿರ್ತಾಳೆ. ಅಜಿತ್ತು ಮತ್ತೆ ಸತ್ಯಣ್ಣನು ಕೂಡ ಹುಬ್ಳಿ ವೇಷ ಧರಿಸಿರ್ತಾರೆ. ಧರಿಸ್ಕೊಂಡು ಅವರು ಯಾವ ಕಡೆ ಹೊಂಟಾರ ಕೇಳ್ರಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ಅದಕ್ಕೆ ಅವ್ರು ಹೇಳ್ತಾರೆ, ಗಂಡಿನ ಅಪ್ಪ ಹೇಳ್ತಾನೆ, ಆ ದೇವ್ರ ಮನೆ ಸನ್ನಿಧಾನ ಇದೆಯಲ್ಲ ಅಲ್ಲಿಗೆ. ಹಾ ದೇವ್ರ ಮನೆ ಸನ್ನಿಧಾನ ಅಂದ್ರೆ ದೇವಸ್ಥಾನ ಇದ್ದಂಗೆ ಅದು, ಆ ಮನೇಲಿ ಅಂಜನ ಅಂತ ಹುಡ್ಗಿ ಅದಲ್ರಿ, ಅದ್ ಬಹಳ ಚಲೋ ಐತ್ರಿ, ಆಕಿನ ಲಗ್ನ ಆಗೋರು ಬಾಳ್ ಪುಣ್ಯ ಮಾಡರ್ರಿ ಅಂತ ಹೇಳ್ತಾರೆ. ಅಂದ್ರೆ ಅಂಜನಾನ ನೀವ್ ಹೇಳ್ತಾ ಇರೋದು ಅಂತ ಹುಡ್ಗ ಕೇಳ್ತಾನೆ. ಹೌದ್ರಿ ಮತ್ತ ಅಂತ ಹೇಳಿ ಮತ್ತೆ ಭೂಮಿ ಹೇಳ್ತಾಳೆ ಅದೇ ಹುಬ್ಳಿ ಭಾಷೆನಲ್ಲಿ. ಹ್ಮ್ ಬಹಳ ಆಶ್ಚರ್ಯವಾಗಿ ಖುಷಿ ಖುಷಿಯಾಗಿ ಅಜಿತ್ತು ಮತ್ತೆ ಸತ್ಯಣ್ಣ ಎಲ್ಲ ಪರವಾಗಿಲ್ವೇ ಅಂತ ಹೇಳಿ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.